Dhruvanth ಹಾಗೂ ರಕ್ಷಿತಾ ಶೆಟ್ಟಿ ಅವ್ರನ್ನ ಎವಿಕ್ಟ್ ಮಾಡಿದ್ದಂಥ ಬಿಗ್ ಬಾಸ್ನವರು ಅವ್ರನ್ನ ಸೀಕ್ರೆಟ್ ರೂಮ್ನಲ್ಲಿ ಹಾಕಿ ಅವರಿಗೆ ಸೀಕ್ರೆಟ್ ಆ್ಯಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಬಿಗ್ ಬಾಸ್ ಮನೆಯಲ್ಲಿರುವಂಥ ಎಲ್ಲರನ್ನ ಎರಡು ಟೀಮ್ಗಳನ್ನು ವಿಭಾಗ ಮಾಡಿ ಯಾವ್ಯಾವ ಟೀಮ್ಗೆ ಯಾರನ್ನ ಸೇರಿಸಬೇಕು ಎನ್ನುವಂಥ ಚರ್ಚೆಯಲ್ಲಿ ಇವತ್ತು ಈ ರಕ್ಷಿತಾ ಶೆಟ್ಟಿ ಹಾಗೂ ಈ ಧ್ರುವಂತ್ ಅವರ ನಡುವೆ ದೊಡ್ಡ ಮಟ್ಟದ ವಾಗ್ಯುದ್ಧ, ವಾಗ್ವಾದ, ಜಗಳ ನಡೆದಿದೆ ಅಂತಲೇ ಹೇಳ್ಬೋದು. ಯಾರ ಬುದ್ಧಿಮತ್ತೆ ಪ್ರಕಾರ, ಯಾರ ಆಟದ ಪ್ರಕಾರ, ಯಾರ ಟಾಸ್ಕ್ಗಳ ನೈಪುಣ್ಯತೆಯ ಪ್ರಕಾರ ಯಾರನ್ನ ಯಾವ ಟೀಮ್ಗೆ ಸೇರಿಸಬೇಕು ಅನ್ನುವಂಥದ್ದನ್ನು ಎರಡು ಟೀಮ್ಗಳನ್ನಾಗಿ ವಿಂಗಡಣೆ ಮಾಡುವಂಥ ಕಾರ್ಯ ಅದರಲ್ಲಿ ಬಿಗ್ ಬಾಸ್ನವರು ಅವರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ ಪ್ರಕಾರವಾಗಿ ಅವ್ರನ್ನ ನಾಮಿನೇಟ್ ಮಾಡುವಂಥ ವ್ಯವಸ್ಥೆ ಆಗಲಿ, ಅಥವಾ ಅವರಿಗೆ ರ್ಯಾಂಕಿಂಗ್ ನೀಡುವಂಥ ವ್ಯವಸ್ಥೆ ಆಗಲಿ, ಅಥವಾ ಅವರ ವ್ಯಕ್ತಿತ್ವವನ್ನು ಹೊರಗಡೆ ತಗುವಂಥ ವ್ಯವಸ್ಥೆಯನ್ನು ಬಿಗ್ ಬಾಸ್ನವರು ಮಾಡ್ತಾ ಇದ್ದಾರೆ. ಏನು ಎವಿಕ್ಟ್ ಮಾಡಿದರು ಸಂಡೇ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ ಅವ್ರನ್ನ. ಆ ಸಮಯದಲ್ಲಿ ಬಿಗ್ ಬಾಸ್ನಲ್ಲಿದ್ದಂಥ ಬಹಳಷ್ಟು ಜನರಿಗೆ ಅದು ಖುಷಿಯಾಗಿತ್ತು. ಯಾಕಂದರೆ ಬಹಳ ಡಾಮಿನೇಟ್ ಮಾಡ್ತಿದ್ದಂಥ ವ್ಯಕ್ತಿ ರಕ್ಷಿತಾ ಶೆಟ್ಟಿ. ಈ ಕಾವ್ಯ, ಸ್ಪಂದನ, ಈ ಧನುಷ್, ಈ ಹಲವಾರು ಜನರಿಗೆ ಈ ರೀತಿಯ ರಾಶಿಕಾ ಶೆಟ್ಟಿ, ಈ ಸೂರಜ್ ಇಂಥವರಿಗೆಲ್ಲ ದೊಡ್ಡ ಮಟ್ಟದ ಫೈಟನ್ನು ಕೊಡ್ತಿದ್ದಂತಹ ರಕ್ಷಿತಾ ಶೆಟ್ಟಿ ಅವರು ಎವಿಕ್ಟ್ ಆಗಿದ್ದಂತೂ ಬಹಳ ಖುಷಿಯನ್ನು ತಂದುಕೊಟ್ಟಿತ್ತು ಅಂತ ಹೇಳ್ಬೋದು. ಎಲ್ರಿಗೂ ಈ ಗಿಲ್ಲಿ ಸಮೇತವಾಗಿ ಎಲ್ಲರೂ ಖುಷಿಯಾಗಿದ್ದರು ರಕ್ಷಿತಾ ಶೆಟ್ಟಿ ಎವಿಕ್ಟ್ ಆಗಿದ್ದನ್ನು. ಆದರೆ ಅದೆಲ್ಲ ಬಿಗ್ ಬಾಸ್ನವರ ತಂತ್ರದ ಪ್ರತಿಫಲವಾಗಿ ಅವರು ಸೀಕ್ರೆಟ್ ರೂಮ್ನಲ್ಲಿ ಇಟ್ಕೊಂಡು ಬಿಗ್ ಬಾಸ್ ಮನೆಯವರ ಹಣೆ ಬರಹವನ್ನು ಬರಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಮೂಲಕವಾಗಿ ಯಾರ್ಯಾರನ್ನ ಎಲ್ಲಿ ಕಳಿಸ್ಬೇಕು, ಯಾರ್ಯಾರನ್ನ ಎಲ್ಲಿ ಇಡಬೇಕು, ಯಾರ್ಯಾರಿಗೆ ನಾಮಿನೇಟ್ ಮಾಡಬೇಕು ಎನ್ನುವಂಥ ಒಂದು ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ರೀತಿಯಾಗಿ ಬಿಗ್ ಬಾಸ್ನವರು ಒಂದು ಹೊಸ ಏನು ಎಕ್ಸ್ಪೆಕ್ಟೆಡ್ ಹಾಗೂ ಅನ್ಎಕ್ಸ್ಪೆಕ್ಟೆಡ್ ಎನ್ನುವಂಥ ಪದಗಳಿಗೆ ಅರ್ಥವನ್ನು ಕೊಳ್ಳಿಕ್ಕೆ ಹೊರಟಿದ್ದಾರೆ. ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದರೂ ಕೂಡ ಎಲ್ಲೋ ಒಂದು ಕಡೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಬಿಗ್ ಬಾಸ್ನವರು ಕಳ್ಕೊಳ್ಳೋಕ್ಕೆ ತಯಾರಿರಲಿಲ್ಲ. ಎಮ್ಮನ್ನು ಕಳ್ಕೊಂಡ್ಬಿಟ್ರೆ TV rate ಕಡಿಮೆ ಆಗ್ತಿತ್ತು, ಈ ಬಿಗ್ ಬಾಸ್ನ ಜನಪ್ರಿಯತೆ ಕಡಿಮೆ ಆಗ್ತಿತ್ತು ಅಂತಲೇ ಹೇಳ್ಬೋದು. ಯಾವಾಗಲೂ ಹೆಣ್ಮಕ್ಳ ಪರವಾಗಿ ನಂಬರ್ 1 ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಬರ್ತಾ ಇದ್ದಾರೆ. ನಾಮಿನೇಷನ್ ಅಂತ ಬಂದಾಗ ಅಥವಾ ಈ ಜನರ ವೋಟಿಂಗ್ ಅಂತ ಬಂದಾಗ ಹೆಣ್ಮಕ್ಳ ಪರವಾಗಿ ರಕ್ಷಿತಾ ಶೆಟ್ಟಿ ಅವರು ಟಾಪ್ನಲ್ಲಿ ಇರ್ತಾ ಇದ್ದಾರೆ. ಹಾಗೂ ಟೋಟಲ್ ಆಗಿ ಗಿಲ್ಲಿ ಅವರು ಟಾಪಲ್ಲಿ ಬರ್ತಾರೆ ನಾಮಿನೇಷನ್ ಅಂತ ಬಂದಾಗ, ಜನರ ವೋಟ್ ಅಂತ ಬಂದಾಗ ವೀಕ್ಷಕರೇ. ಅದೇ ರೀತಿಯಾಗಿ ಟೋಟಲ್ ಆಗಿ ನಂಬರ್ 1 ಸ್ಥಾನದಲ್ಲಿ ಗಿಲ್ಲಿ ಇದ್ದರೆ, ನಂಬರ್ 2 ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇರ್ತಾ ಇದ್ದಾರೆ, ನಂಬರ್ 3ದಲ್ಲಿ ಕಾವ್ಯ ಅವರು ಇರ್ತಾ ಇದ್ದಾರೆ. ಈ ಮೂವರನ್ನು ಕಳ್ಕೊಂಡು ಬಿಗ್ ಬಾಸ್ನವರು ಏನು ಕಿತ್ತಾಕೋಕ್ಕಾಗಲ್ಲ. ಈ ಬಿಗ್ ಬಾಸ್ ರಿಯಾಲಿಟಿ ಶೋವನ್ನು ಮುಚ್ಕೊಂಡು ಹೋಗೋದೇ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ ವೀಕ್ಷಕರೇ. ಅದೇ ರೀತಿಯಾಗಿ ಜೋಡಿ ಪೇರ್ಗಳಾಗಿ ಆಡುತ್ತಿರುವಂಥ ಗಿಲ್ಲಿ, ಕಾವ್ಯ, ಸೂರಜ್, ರಾಶಿಕಾ ಶೆಟ್ಟಿ, ಸ್ಪಂದನ, ಈ ಧನುಷ್ ಇಂಥವರಲ್ಲಿ ಈ ಮೂರು ಜನರಲ್ಲಿ ಒಬ್ಬರಂತೂ ಖಂಡಿತ ಹೋಗಿ ಹೋಗ್ತಾರೆ ಹೊರಗಡೆ. ಯಾಕಂದರೆ ಪೇರ್ಗಳಾಗಿ ಆಡಿದಂಥ ಯಾರು ಕೂಡ ಇದುವರೆಗೆ ಫೈನಲ್ವರೆಗೆ ಹೋಗಿಲ್ಲ. ಅಂಥದ್ರಲ್ಲಿ ಈ ಮೂರು ಜನರಲ್ಲಿ ಕಾವ್ಯ ಹೋಗ್ತಾಳೆ, ರಾಶಿಕಾ ಶೆಟ್ಟಿ ಹೋಗ್ತಾಳೆ ಹಾಗೂ ಧನುಷ್, ಈ ಮೂರು ಜನ ಅಂತೂ ಫಿಕ್ಸ್ ಮನೆಯಿಂದ ಹೊರಗೆ ಹೋಗ್ತಾರೆ. ಯಾಕಂದರೆ ಈ ಬಿಗ್ ಬಾಸ್ನಲ್ಲಿ ಇರುವಂಥದ್ದು ಪೇರ್ ಆಟ ಕೊಟ್ಟರು ಕೂಡ ಅದರಲ್ಲಿ ಒಬ್ಬೊಬ್ಬರನ್ನ ತೆಗೆದು ಮನೆಗೆ ಕಳಿಸ್ಬಾಡ್ತಾ ಇದ್ದಾರೆ. ಈ ಪ್ರತಿ ಸೀಸನ್ನಲ್ಲೂ ಇದು ನಡೀತಾ ಇದೆ. ಆದರೆ ಅಲ್ಲಿ ಆಡುವಂಥ ಆಟಗಾರರಿಗೆ ಇದು ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ಈ ರಕ್ಷಿತಾ ಶೆಟ್ಟಿ ಒಂಟಿಯಾಗಿ ಫೈಟ್ ಮಾಡ್ತಾ ಇದ್ದಾಳೆ, ರಜತ್ ಕೂಡ ಒಂಟಿಯಾಗಿ ಫೈಟ್ ಮಾಡ್ತಾ ಇದ್ದಾನೆ, ಅಶ್ವಿನಿ ಗೌಡ ಕೂಡ ಒಂಟಿಯಾಗಿ ಫೈಟ್ ಮಾಡ್ತಾ ಇದ್ದಾಳೆ. ಯಾಕಂದರೆ ಆಯಮ್ಮಗೆ ಜೋಡಿಯಾಗಿ ಇದ್ದಂತಹ ಜಾನ್ವಿ ಮನೆಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಈ ಮೂರ್ನಾಲ್ಕು ಜನ ಫೈನಲ್ಗೆ ಹೋಗೋದು ಫಿಕ್ಸ್ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಹಾಗಾಗಿ ಈ ವಾರದಲ್ಲಿ, ಇನ್ನು 2-3 ವಾರದಲ್ಲಿ ಎಲ್ಲ ಫೈನಲ್ ಮುಗಿದೋಗುವ ಅವಕಾಶ ಇದೆ. ಇರುವಂಥ 13 ಜನರಲ್ಲಿ 8 ಜನರನ್ನ ಮನೆಗೆ ಕಳಿಸಿ 5 ಜನರನ್ನು ಫೈನಲ್ ತಳ್ಳುವಂಥ ಎಲ್ಲ ಅವಕಾಶಗಳು ನಡೆಯುತ್ತೆ ಅಂತ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಈ ಒಂದು ಆಟದಲ್ಲಿ ಇವತ್ತೇನು ಸೀಕ್ರೆಟ್ ರೂಮ್ನಲ್ಲಿ ನಡೆಯುತ್ತಿರುವಂತಹ ರಹಸ್ಯ ಕಾರ್ಯಾಚರಣೆ ಈ ಬಿಗ್ ಬಾಸ್ನ ರಹಸ್ಯ ಕಾರ್ಯಾಚರಣೆ ಅಂತಲೇ ಹೇಳ್ಬೋದು. ಯಾಕಂದರೆ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಅವರು ಒಂದು ಆ ಕಾರ್ಯಾಚರಣೆಯಲ್ಲಿ ಒಂದು ಪಾತ್ರವಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಮನೆ ಕಳಿಸ್ಬೇಕು, ಯಾರ್ಯಾರು ನಾಮಿನೇಟ್ ಮಾಡಬೇಕು, ಯಾರ್ಯಾರನ್ನ ಎಲ್ಲಿ ಇಡಬೇಕು ಅನ್ನುವಂಥ ಒಂದು ಕಾರ್ಯ ನಡೆದಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದಾಗಿತ್ತು ನನ್ನ ಇವತ್ತಿನ ಧ್ರುವಂತ್ ಹಾಗೂ ರಕ್ಷಿತಾ ಶೆಟ್ಟಿ ಜೋಡಿಯ ಸೀಕ್ರೆಟ್ ರೂಮಿನ ರಹಸ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಏನೇನೋ ಆ್ಯಕ್ಟಿವಿಟೀಸ್ ಕೊಡ್ತಾ ಇದ್ದಾರೆ ಅಂತ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಸೂರಜ್ ಹಾಗೂ ಧನುಷ್ ಅವರಿಗೆ ಫೈಟ್ ಬಿದ್ದಿದೆ. ಅದರಲ್ಲಿ ಸೂರಜ್ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಮುಂದೆ ಏನಾಗುತ್ತೆ ನೋಡೋಣ ವೀಕ್ಷಕರೇ.